Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ರಿಗೂ ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟಲ್ಲಿ ಬರೆದು ತಿಳಿಸಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಅಂತಹ ಏನಾದರೂ ಇಂಪಾರ್ಟೆನ್ಸ್ ಅಂತ ಏನಿಲ್ಲ, ಬಟ್ ಸ್ವಲ್ಪ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂದರೆ, ತುಂಬ ದಿನದಿಂದ ನನ್ನ ಅಜ್ಜಿ ಬಗ್ಗೆ ಹೇಳಬೇಕು, ತುಂಬ ಏನೋ ನೆನಪಾಗ್ತಾ ಇತ್ತು. ಅವ್ರದ್ದು ತೀರ್ಕೊಂಡ್ಬಿಟ್ಟು ಆಲ್ರೆಡಿ ಏಯ್ಟ್ ಇಯರ್ಸ್ ಆಗೋಯ್ತು, ಏಯ್ಟ್ ಆ್ಯಂಡ್ ಹಾಫ್ ಇಯರ್ಸೇ ಆಗೋಯ್ತು. ಸೊ ಅವ್ರು ಹೇಗೆ ತೀರ್ಕೊಂಡ್ರು, ಅವ್ರಿಗಿರುವಂಥ ಕಾಯಿಲೆ ಕೊನೆಯವರೆಗೂ ಗೊತ್ತೇ ಆಗಿಲ್ಲ. ಆ ಕಾಯಿಲೆ ಹೆಸರು ಕೇಳಿದ್ರೇ ನಿಜವಾಗ್ಲೂ ಭಯ ಆಗೋಗುತ್ತೆ. ಸೊ ಸಿಂಪ್ಟಮ್ಸ್ಗಳು ಕೂಡ ಏನೂ ಇಲ್ಲದೆ ನನ್ನ ಅಪ್ಪನ ಅಮ್ಮ ಸೊ ತೀರ್ಕೊಂಡಿರುವಂಥದ್ದು. ಸೊ ಅವ್ರ ಬಗ್ಗೆ ಮಾತಾಡಬೇಕು ಏನೋ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು, ತುಂಬ ನೆನಪಾಗೋರು. ಮನೆಗೆ ಹೋದರೆ ಸಾಕು ತುಂಬ ನೆನಪಾಗೋರು. ಯಾಕಂದರೆ ನಾನು ತುಂಬ ಅವ್ರ ಜೊತೆ ಕಳೆದಿರುವಂತಹ ಸಮಯ ಜಾಸ್ತಿನೇ, ನಾನು ಅವ್ರ ಜೊತೆನೇ ಇದ್ದಿದ್ದು ಅಪ್ಪ ಅಮ್ಮನಿಗಿಂತ ಜಾಸ್ತಿ. ಮದುವೆಗಿಂತ ಮುಂಚೆ ನಾನು ಅಜ್ಜ ಅಜ್ಜಿ ಜೊತೆನೇ ಬೆಳ್ಕೊಂಡು ಬಂದಿರುವಂಥದ್ದು. ಸೊ ಹಾಗಾಗಿ ಸಾಕಷ್ಟು ಮೆಮೊರಿಗಳು ಕೂಡ ಇದ್ದಾವೆ. ಸೊ ಅವರು ಅದೇ ಹೇಳಿದ ಹಾಗೆ ತೀರ್ಕೊಂಡ್ಬಿಟ್ಟು ನನ್ನ ಬರ್ತ್ಡೇಗೆ ಟೂ ಡೇಸ್ ಮುಂಚೆ ಅವ್ರು ಹಾಸ್ಪಿಟಲೈಸ್ ಆಗಿ ನನ್ನ ಬರ್ಡೇ ಆಗಿ ನನ್ನ ಬರ್ತ್ಡೇ ದಿನಾನೇ ಪಾಯಸ ಎಲ್ಲ ತಿಂದ್ಬಿಟ್ಟು ಅವ್ರು ಟೂ ಡೇಸ್ಗೆ ಡೆತ್ ಆಗೋದು ನಿಜವಾಗ್ಲೂ ಶಾಕಿಂಗ್ ಅಂತಲೇ ಹೇಳ್ಬೋದು. I never expected ಅವ್ರಿಗೆ ಆ ಏಜು ಅಲ್ಲ ತೀರ್ಕೊಂಡು ಹೋಗುವಂಥದ್ದು. ಬಟ್ ಮನುಷ್ಯನಿಗೆ ನಾನು ಒಂದು ಹೇಳ್ತೀನಿ ಏನಂದರೆ, ಈ ಇವಾಗಿನ ಕಾಲದಲ್ಲಿ ಹೇಗಾಗೋಗಿದೆ ಅಂದರೆ ಮೊಬೈಲ್ನ ಬಳಕೆ ಆಗಿರಬಹುದು, ಫ್ಯಾಮಿಲಿ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟೈಮ್ ಇಲ್ಲ. Mobile, T V, social media ಇದೆಲ್ಲ ಜಾಸ್ತಿ ಆಗ್ತಾ ಇರೋದ್ರಿಂದ ಏನಾಗೋಗಿದೆ ಅಂದರೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಊಟ ಮಾಡೋಷ್ಟು ಟೈಮ್ ಇರೋದಿಲ್ಲ. ಇವಾಗ ಇವಾಗಿನ ಜನ್ರೇಷನ್ ನೋಡ್ತಾ ಇರ್ಬೋದು. ಹಿಂದಿನ ಕಾಲದಲ್ಲೆಲ್ಲ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂತಹ ಆ ಒಂದು ಕಾಲ ಏನಿದೆ ನೋಡಿ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಒಬ್ಬರು ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಒಬ್ಬರು ರಾತ್ರಿ ಹತ್ತು ಗಂಟೆಗೆ ಬರ್ತಾರೆ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ. ಸೊ ಫ್ಯಾಮಿಲಿ ಜೊತೆ ಕನೆಕ್ಷನ್ ಅನ್ನೋದೇ ಇಲ್ಲ ಆಗೋಗಿದೆ. ಸೊ ನಾನೇನು ಹೇಳೋದಿಷ್ಟೇ, ಅಟ್ಲೀಸ್ಟ್ ಫ್ಯಾಮಿಲಿಗೆ ಸ್ವಲ್ಪ ಟೈಮ್ ಕೊಡಿ. ಸೊ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಯಾಕಂದರೆ ಇವತ್ತು ನಾವು ನಮ್ಮ ಹತ್ರ ದುಡ್ಡಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ದಷ್ಟು ದಿನ ನೆಮ್ಮದಿಯಲ್ಲಿ ಎಷ್ಟಿದೆ ಅಷ್ಟರಲ್ಲಿ ಚೆನ್ನಾಗಿ ಬದುಕಬೇಕು ಅಂತ ಹೇಳ್ತೀನಿ. ಯಾಕಂದರೆ ಇವತ್ತಿರುವಂತಹ ಮನುಷ್ಯ, ಈ ಕ್ಷಣ ಇರುವಂತಹ ಮನುಷ್ಯ ಇನ್ನೊಂದು ಕ್ಷಣ ಇರ್ತಾನೆ ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಅಷ್ಟು ಬೇಗ ಆ ಮನುಷ್ಯ ಅದೇ ಹೇಳಿದ ಹಾಗೆ ಅವನ ಏನು ಜೀವನ ಮುಗ್ದು ಹೋಗ್ತಾ ಇದೆ. ಏನೇ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್, ಹಾರ್ಟಿಗೆ ಸಂಬಂಧಪಟ್ಟ ಸಮ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಇಮ್ಮಿಡಿಯೇಟ್ಲಿ ಅದು ಹೇಗೆ ಆಗ್ತಾ ಇದೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ. ಅಷ್ಟು ಫಾಸ್ಟ್ ಫಾರ್ವರ್ಡಲ್ಲಿ ಇದೆ ಅಂತಲೇ ಹೇಳ್ಬಹುದು ಮನುಷ್ಯ. ಸೊ ಅದಕ್ಕೆ ಹೇಳುವಂಥದ್ದು, ಇದ್ದಷ್ಟು ದಿನ ನೆಮ್ಮದಿಯಿಂದ ಖುಷಿಯಾಗಿರಿ. ಜಗಳ, ಕೋಪ, ಮನಸ್ತಾಪಗಳು, ಶತ್ರುತ್ವ ಕಟ್ಕೊಳ್ಳುವಂಥದ್ದು ಇದೆಲ್ಲ ಬೇಡ ಅಂತಲೇ ಹೇಳ್ತೀನಿ. ಯಾಕಂದರೆ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದಾಗ ಅವನ ಬೆಲೆ ಗೊತ್ತಾಗೋದಿಲ್ಲ. ಸೊ ಅವನ್ನ ನಾವು ಕಳ್ಕೊಂಡ ಮೇಲೇ ಆ ಒಂದು ಬೆಲೆ, ಆ ಒಂದು ವ್ಯಾಲ್ಯೂ ಏನಿದೆ ನೋಡಿ ಅದು ಗೊತ್ತಾಗೋದು.
ಸೊ ನಾವು ಇದ್ದಾಗ ಜಗಳ ಆಡ್ತೀವಿ, ಬೈತೀವಿ, ಹೊಡೆದಾಡ್ಕೋತೀವಿ, ಹಾಗೆ ಹೀಗೆ ಅಂತ ಅವ್ರ ಬಗ್ಗೆ ಮಾತಾಡ್ಕೋತೀವಿ. ಆದರೆ ಅವ್ರನ್ನ ನಾವು ಕಳ್ಕೊಂಡ್ಮೇಲೆ ಅವರ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು. ನಾನು ಸಾಕಷ್ಟು ಜನರಲ್ಲಿ ಇದನ್ನು ನೋಡಿದ್ದೀನಿ. ಇವನ್ ಹೆಂಡ್ತಿನ ಕಳ್ಕೊಂಡಾಗಿರ್ಬೋದು, ಗಂಡನ ಕಳ್ಕೊಂಡಾಗಿರ್ಬೋದು, ತುಂಬ ಜನರು ಸಫರ್ ಪಡೋದನ್ನು ನೋಡಿದ್ದೀನಿ. ನಿಜವಾಗ್ಲೂ ನಮ್ಮ ಹತ್ರದವರೇ ಆಗಿರಲಿ, ದೂರದವರೇ ಆಗಿರಲಿ, ಯಾರಾದರೂ ಹತ್ರ ಡೆತ್ ಆದಾಗ ಎಸ್ಪೆಷಲಿ ನನಗಂತೂ ನಿಜವಾಗ್ಲೂ ಎರಡು ದಿನ ಅಂತೂ ನಿದ್ದೆನೇ ಬರಲ್ಲ. ಯಾಕಂದರೆ ಆ ಸ್ಥಾನದಲ್ಲಿ, ಆ ಒಂದು ಪ್ಲೇಸಲ್ಲಿ ನಮ್ಮನ್ನು ನಾವು ಅಸ್ಯೂಮ್ ಮಾಡ್ಕೊಂಡು ನೋಡಿದಾಗ ತುಂಬಾ ನೋವಾಗ್ಬಿಡುತ್ತೆ. ಸ್ಟ್ರಾಂಗ್ ಆಗಿರಬೇಕು, ಹೌದು, ಸ್ಟ್ರಾಂಗ್ ಆಗಿ ನಾವು ಇರಬೇಕು ಅಂತ ಹೇಳ್ತೀವಿ, ಆದರೂ ಕೂಡ ಮನಸ್ಸು ಕೇಳೋದೇ ಇಲ್ಲ. ನನ್ನ ಒಂದು ಸಜೆಷನ್ ಇಷ್ಟೇ. ಸೊ ಫ್ಯಾಮಿಲಿ, ನಮ್ಮ ನಮಗೆ ನಮ್ಮನ್ನು ಇಷ್ಟಪಡೋರ ಜೊತೆ, ನಮ್ಮ ಫ್ಯಾಮಿಲಿ ಇವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಇರೋ ಅಷ್ಟು ದಿನ ಖುಷಿ ಖುಷಿಯಾಗಿ ಇದ್ದಷ್ಟು. ಏನು ದುಡ್ಡು ಜಾಸ್ತಿ ಬೇಕು ಅಂತಲೇ ಇಲ್ಲ, ಖುಷಿ ಪಡೋದಕ್ಕೆ ದುಡ್ಡಿನ ಅವಶ್ಯಕತೆನೇ ಇಲ್ಲ. ದುಡ್ಡು ಇದೆ, ಬಟ್ ಇಷ್ಟು ಕೋಟಿಗಟ್ಟಲೆ ಸಂಪಾದನೆ ಮಾಡಿ ಅದು ಹೇಳ್ದ ಹಾಗೆ ನೆಮ್ಮದಿ ಇಲ್ಲ ಅಂದರೆ ಏನು ಪ್ರಯೋಜನ ಅಲ್ವಾ? ಸೊ ಹತ್ತು ರೂಪಾಯಿನೇ ಇರಲಿ, ಐವತ್ತು ರೂಪಾಯಿನೇ ಇರಲಿ, ಅದರಲ್ಲಿ ಎಷ್ಟು ಸಂತೋಷ ಪಡೋಕ್ಕೆ ಸಾಧ್ಯನೋ ಅಷ್ಟು ಪಡಿ ಅಂತ ಹೇಳ್ತೀನಿ. ಸೊ ನನ್ನ ಅಜ್ಜಿಗೂ ಕೂಡ ಅಷ್ಟೇ, ಅವರಿಗೆ ಹೆಲ್ತ್ ಇಶ್ಯೂಸ್ ಅಂತ ಕೆಮ್ಮು ಕಫ ಆಗ್ತಾಯಿತ್ತು. ಬಟ್ ಕೊನೆಯ ಸ್ಟೇಜಲ್ಲಿ, ಕೊನೆಯ ಇದರಲ್ಲಿ ಏನಾಗೋಯ್ತು ಅಂದರೆ, ಅವ್ರ ಕಣ್ಣಿನ ಮೇಲೆ ನೀರು ಬರೋದು, ಈ ಬೆಕ್ಕು ಪರಿಚಿತ ನೋಡಿ ಆ ಥರ ಆಗೋಗಿತ್ತು. ನಾವು ಬೆಕ್ಕು ನಮ್ಮ ಮನೇಲಿ ಬೆಕ್ಕಿತ್ತು ಆವಾಗ ಆ ಥರ ಪರಿಚ ಪರಿಚಿತ ಇರ್ಬೋದು ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಟ್ವಿ. ಹಳ್ಳಿ ಮದ್ದು ಮಾಡೋಕ್ಕೆ ಹೋದ್ವಿ, ಅದೇನೋ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಯಾವುದಕ್ಕೂ ಕಡಿಮೆ ಆಗಿಲ್ಲ. ಬಟ್ ಕೊನೆಗೆ ಗೊತ್ತಾಗಿರೋದು ಏನು ಅಂದರೆ ಸರ್ಪಸುತ್ತು ಅಂತ ಅಂದ್ಬಿಟ್ಟು. ಅದರ ಹೆಸರು ಕೇಳಿದ್ರೆ ನನಗೆ ನಿಜವಾಗ್ಲೂ ಭಯ ಆಗುತ್ತೆ. ಸೊ ಸರ್ಪಸುತ್ತು ಬಂದವರು ಆ ಬೆನ್ನಿನ ಬೆನ್ನಲ್ಲೂ ಬರುತ್ತೆ. ಸೊ ಬೆನ್ನಲ್ಲಿ ಹಿಂದ್ಗಡೆ ಹೋಗಿ ಅದು ಜಾಯಿಂಟ್ ಆಗಬಾರ್ದಂತೆ. ಸೊ ದಯವಿಟ್ಟು ನಿಮ್ಮ ಆರೋಗ್ಯವನ್ನು ನೀವು ನೋಡ್ಕೊಳ್ಳಿ, ಚೆಕಪ್ ಮಾಡ್ಕೊಳ್ಳಿ. ಏನೇ ಸಮಸ್ಯೆ ಇದ್ರೂ ಕೂಡ ಯಾವತ್ತೂ ಅದನ್ನು ಮುಚ್ಚಿಡಬೇಡಿ. ನಿಮ್ಮ ಫ್ಯಾಮಿಲಿ ಜೊತೆ ಆಗಿರ್ಬೋದು, ಯಾರ ಜನ ಆದರೂ ಹೇಳ್ಕೊಳ್ಳಿ. ಕೊನೆಯ ಮೂಮೆಂಟ್ವರೆಗೂ ಕೂಡ ಅದನ್ನು ನೀವು ಹೈಡ್ ಮಾಡಿಟ್ರೆ ಗೊತ್ತಾಗಲ್ಲ. ಸೊ ಅದಕ್ಕೆ ಸೊ ಸರ್ಪಸುತ್ತು ಕೂಡ ಅಷ್ಟೇ, ಅದನ್ನು ನೀವು ಜಾಯಿಂಟ್ ಆಗೋದಕ್ಕೆ ಬಿಡಬಾರ್ದು. ಆಮೇಲೆ ಕಣ್ಣಿನಲ್ಲೂ ಕೂಡ ಅಷ್ಟೇ, ಅದು ಬರೋದು ಗೊತ್ತಾಗಲ್ಲ. ಆದಷ್ಟು ನಾವು ಹಳ್ಳಿ ಮೆಡಿಸಿನ್ ಮಾಡಬೇಕು, ಮಾಡಬಾರ್ದು ಅಂತಲ್ಲ, ಬಟ್ ಡಾಕ್ಟರ್ನ ಸಜೆಸ್ಟ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ನನ್ನ ಅಜ್ಜಿಗೆ ಸೋಡಿಯಂ ಅದು ಇದೆಲ್ಲ ಕಡಿಮೆ ಆಗೋಗ್ಬಿಟ್ಟು ಆಮೇಲೆ ಕೊನೆಗೆ ಡೆತ್ ಆಗೋಯ್ತು. ನಿಜವಾಗ್ಲೂ ಹೊರಗಡೆ ಹೋಗ್ತಾ ಅಜ್ಜ ಅಜ್ಜಿನ ನೋಡಿದಾಗ, ಆ ಅಜ್ಜಿ ಇರುವಂಥ ಕೆಲವರು ನೋಡಿರ್ತೀರಲ್ವ, ತಂದೆ ತಾಯಂದ್ರನ್ನ ಹೊರಗಡೆ ಹಾಕುವಂಥದ್ದು, ಆಶ್ರಮದಲ್ಲಿ ಬಿಡುವಂಥದ್ದು, ವೃದ್ಧಾಶ್ರಮ, ಮನೆಯಲ್ಲಿ ಜಗಳ ಮಾಡಿ ಹೊರಗಡೆ ಹಾಕುವಂಥದ್ದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಅವ್ರಿಗೂ ಮನಸ್ಸಿರುತ್ತೆ. ಅವ್ರು ಅಷ್ಟು ನಿಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಅಷ್ಟು ದೊಡ್ಡದು ಮಾಡಿರ್ತಾರೆ ಅಲ್ವಾ. ಸೊ ಅವರಿಗೆ ಏಜ್ ಆದಾಗ ನಾವು ಅವ್ರನ್ನ ನೋಡ್ಕೊಳ್ಬೇಕು. ಸೊ ನಮ್ಮ ಕರ್ತವ್ಯ ಏನಿದೆ ನೋಡಿ, ನಮ್ಮ ತಂದೆ ತಾಯಂದ್ರನ್ನ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು. ಎಷ್ಟು ನಿಮ್ಮ ಹತ್ರ ಇದೆಯೋ, ಪುಟ್ಟ ಗೂಡಾಗಿರಲಿ, ಮನೆ ಚಿಕ್ಕದಾಗಿರಲಿ ಪರವಾಗಿಲ್ಲ, ಬಟ್ ಮನ್ಸುಗಳು ದೊಡ್ಡದಾಗಿರ್ಬೇಕು. ಸೊ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ಲೆಲ್ಲೋ ಹೊರಗಡೆ ಬಿಡಬೇಡಿ. ಪಾಪ ತುಂಬ ನೋವಾಗುತ್ತೆ. ನಾನು ಇಲ್ಲೂ ನೋಡ್ತಾ ಇರ್ತೀನಿ, ರೈಲ್ವೆ ಸ್ಟೇಷನ್ಗೆ ಹೋದಾಗ ಆಗಿರ್ಬೋದು, ಅಲ್ಲೆಲ್ಲ ನೋಡ್ತಾ ಇರ್ತೀನಿ, ಬೇಜಾರಾಗುತ್ತೆ. ಸೊ ವೃದ್ಧಾಶ್ರಮ ಅದು ಇದು ಅಂತ ಹಾಕೋದಕ್ಕೆ ಹೋಗಬೇಡಿ. ಪಾಪ ತಂದೆ ತಾಯಂದ್ರಿಗೆ ಮಕ್ಕಳಿದ್ರು ಕೂಡ ಅವ್ರು ಅನಾಥ ಅಂತ ಅನಿಸ್ತಾರೆ.
ಕೆಲವರಿಗೆ ಮಕ್ಕಳಿದ್ರು ಕೂಡ ಅವರು ಅನಾಥ ಶವವಾಗಿ ಹೋಗಿರೋದನ್ನ ಕೂಡ ನಾವು ನೋಡಿದೀವಿ. ಸೊ ಹಾಗಾಗಿ ದಯವಿಟ್ಟು ಹಾಗೆ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಇದ್ದಷ್ಟು ದಿನ ತಂದೆ ತಾಯಂದ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ನನಗೂ ಕೂಡ ನನ್ನ ಅಜ್ಜಿ ಬಗ್ಗೆ ಸ್ವಲ್ಪ ಹೇಳಬೇಕು, ತುಂಬಾ ಅನಿಸ್ತಾ ಇತ್ತು, ಹೇಳಬೇಕು ಹೇಳಬೇಕು ಅಂತ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೇನಾದರೂ ಹೇಳಬೇಕು ಅಂದರೆ ಆರೋಗ್ಯ ಬಗ್ಗೆ. ಸೊ ಆರೋಗ್ಯ ಇವಾಗಿನ ಒಂದು ಫುಡ್ ಸ್ಟೈಲ್, ಲೈಫ್ ಸ್ಟೈಲಿಂದ ತುಂಬ ಕೆಟ್ಟೋಗ್ತಾ ಇದೆ. ಅದಕ್ಕೆ ಆದಷ್ಟು ನೀವು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ಹೊರಗಡೆ ತಿನ್ನೋದು ಕಡಿಮೆ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಏನು ಆಹಾರಗಳನ್ನು ನಾವು ಮಾಡಿರ್ತೀವಿ, ಮನೆಯಲ್ಲಿ ಮಾಡೋದನ್ನು ಸ್ವಲ್ಪ ತಿನ್ ಜಾ ನಾವು ಮನೆಯಲ್ಲೇ ಸ್ವಲ್ಪ ಜಾಸ್ತಿಯಾಗಿ ತಿನ್ನುವಂಥದ್ದು, ಹೊರಗಡೆ ಹೊರಗಡೆಗಿಂತ ಮನೆಯಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಆರಾಮಾಗಿರಿ ಅಂತ ಹೇಳ್ತೀನಿ. ಯಾಕಂದರೆ ಮನುಷ್ಯ ಶಾಶ್ವತ ಅಲ್ಲ, ಆದರೂ ಕೂಡ ಇರೋವಷ್ಟು ದಿನ ನೆಮ್ಮದಿಯಾಗಿ ಖುಷಿಯಾಗಿ ಸತ್ ಮೇಲೂ ಕೂಡ ಅವರು ಅವ್ರು ನಮ್ಮ ಬಗ್ಗೆ ಯಾರು ಕೆಟ್ಟದು ಮಾತಾಡಬಾರ್ದು, ಶತ್ರು ಕೂಡ ಅಷ್ಟೇ ನಮ್ಮ ಬಗ್ಗೆ ಕೆಟ್ಟದು ಮಾತಾಡಬಾರ್ದು. ಒಳ್ಳೆಯ ರೀತಿಯಲ್ಲಿ ಇದ್ದು ಒಳ್ಳೆಯ ರೀತಿಯಲ್ಲಿ ನಾವು ಜೀವನವನ್ನು ಮಾಡಬೇಕು, ಬದುಕಿ ತೋರಿಸ್ಬೇಕು ಅಂತ ಹೇಳ್ತೀನಿ. ಸೊ ಇವತ್ತಿನ ಒಂದು ಈ ಒಂದು ಸಣ್ಣ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ, ಹಾಗೆಯೇ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.